Welcome to ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಒಂದು ವಾರದ ನಂತರ ಸಿರಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದ ಸಾಮ್ರಾಟ್. ವಸುಂಧರಾ ಅವರು ಅವಳನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಎಷ್ಟೇ ಪ್ರಯತ್ನ ಪಟ್ಟಿದ್ದರೂ ಸಹ ಅಲ್ಲಿಗೆ ಹೋಗಲು ಸಿರಿ ಒಪ್ಪಲಿಲ್ಲ. ಅವಳ ನಿರಾಕರಣೆಯನ್ನು ನೋಡಿ ವಸುಂಧರಾ ಅವರಿಗೆ ಬೇಸರವಾಗುವುದರ ಜೊತೆಗೆ ಇವಳ್ಯಾಕೆ ಇಷ್ಟು ಹಠ ಮಾಡುತ್ತಿದ್ದಾಳೆ ಎನ್ನುವ ಅನುಮಾನ ಬಂದರೂ ಸಹ ಕೇಳದೆ ಸುಮ್ಮನಾಗಿದ್ದರು. ನಂತರ ಕೆಲವು ದಿನಗಳ ಮಟ್ಟಿಗೆ ವಸುಂಧರಾ ಅವರೇ ಸಿಂಹಾದ್ರಿ ವಿಲ್ಲಾದಲ್ಲಿ ಉಳಿದುಕೊಳ್ಳುವ ಯೋಚನೆ ಮಾಡಿದ್ದರು. ಸಿರಿ ಕಂಪ್ಲೀಟ್ ಆಗಿ ಹುಷಾರಾಗುವವರೆಗೂ ಅವರ ಮನಸ್ಸಿಗೆ ಸಮಾಧಾನವಾಗುವುದಿಲ್ಲ. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ ಅವಳನ್ನು. ಅವಳನ್ನು ಕಾಳಜಿ ಮಾಡಲು ವಸುಂಧರಾ ಹಾಗೂ ಮನೆಯ ಕೆಲಸದವರು ಇದ್ದರೂ ಸಹ ಹೋಮ್ ನರ್ಸನ್ನು ಅಪಾಯಿಂಟ್ ಮಾಡಿದ್ದ ಸಾಮ್ರಾಟ್. ಅವಳ ವಿಷಯದಲ್ಲಿ ಯಾವುದೇ ತರಹದ ರಿಸ್ಕ್ ತೆಗೆದುಕೊಳ್ಳಲು ಅವನು ಸಿದ್ಧವಿರಲಿಲ್ಲ. ಇದರ ಜೊತೆ ಜೊತೆಗೆ ಇವಳ ಮೇಲೆ ಅಟ್ಯಾಕ್ ಮಾಡಿದ್ದು ಯಾರು ಎಂದು ತಿಳಿದುಕೊಳ್ಳುವ ಕೆಲಸ ಸಹ ಮುಂದುವರೆದಿತ್ತು. ಒಂದು ವೇಳೆ ಅವರೇನಾದರೂ ಸಿಕ್ಕರೆ ಸಾಮ್ರಾಟ್ ಅವರನ್ನು ಸುಮ್ಮನೆ ಬಿಡುವ ಮಾತೇ ಇರಲಿಲ್ಲ. ತುಂಬಾ ದಿನಗಳ ಹಿಂದೆ ಅಜಿತ್ ಇವಳಿಗೆ ತೊಂದರೆ ಕೊಡುತ್ತಿದ್ದಾನೆ ಎಂದು ಗೊತ್ತಾಗಿದ್ದಕ್ಕೆ ಅವನಿಗೆ ಸಾವಿನ ಮನೆ ಪರಿಚಯ ಮಾಡಿಸುವ ಹಾಗೆ ಅವನಿಗೆ ಶಿಕ್ಷೆ ಕೊಟ್ಟಿದ್ದ ಸಾಮ್ರಾಟ್. ಹೀಗಿರುವಾಗ ಇನ್ನು ಸಿರಿಯನ್ನು ಕೊಲ್ಲಲು ಪ್ರಯತ್ನ ಪಟ್ಟವರನ್ನು ಸುಮ್ಮನೆ ಬಿಡಲು ಸಾಧ್ಯವೇ ಇರಲಿಲ್ಲ. ಸುಶಾಂತ್, ಎನಿ ನ್ಯೂ ಅಪ್ಡೇಟ್ಸ್? ಅಂದು ಸಂಜೆ ಕಾಫಿಯನ್ನು ಗುಟುಕೇರಿಸುತ್ತಾ ಕೇಸಿನ ಬಗ್ಗೆ ಸುಶಾಂತ್ನ ಬಳಿ ವಿಚಾರಿಸಿದ ಸಾಮ್ರಾಟ್. ನೋ ಸರ್, ಅಷ್ಟು ಬಿಟ್ಟರೆ ಮತ್ಯಾವ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಇಲ್ಲ. ನಮ್ಮ ಟೀಮ್ ಜೊತೆಗೆ ಪೊಲೀಸ್ ಟೀಮ್ ಕೂಡ ಹುಡುಕುತ್ತಿದೆ, ಬಟ್ ನೋ ಇಂಪ್ರೂವ್ಮೆಂಟ್ಸ್ ಎಂದಿದ್ದ. ಒಂದು ವಾರದಿಂದ ಏನೂ ಅಪ್ಡೇಟ್ಸ್ ಇಲ್ಲ ಅಂದರೆ ಏನರ್ಥ ಎಂದು ಕೇಳಿದವನ ಮಾತಿನಲ್ಲಿ ಅಸಮಾಧಾನವಿತ್ತು. ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್, ಬಟ್ ಒಂದು ಸಣ್ಣ ಸುಳಿವು ಸಹ ಸಿಗ್ತಾ ಇಲ್ಲ. ನನಗನ್ನಿಸೋ ಪ್ರಕಾರ ಇದಕ್ಕೂ ಜಯಪ್ರಕಾಶ್ ಅವರ ಸಾವಿಗೂ ಸಂಬಂಧ ಇರೋದ್ರಿಂದ ಮೇಡಮ್ ಅವರು ಹೆಲ್ಪ್ ತಗೊಂಡ್ರೆ ಈ ಕೇಸ್ನ ಬೇಗ ಸಾಲ್ವ್ ಮಾಡಬಹುದು ಅನ್ಸುತ್ತೆ ಎಂದನು ಸುಶಾಂತ್. ಅವನ ಮಾತು ಕೇಳಿ ಅದರ ಬಗ್ಗೆಯೇ ಯೋಚಿಸೋಕೆ ಶುರು ಮಾಡಿದ. ಸ್ವಲ್ಪ ಸಮಯದ ನಂತರ ಏನೋ ಒಂದನ್ನು ನಿರ್ಧರಿಸಿ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಬಂದಿದ್ದ.
ಸಿರಿಯ ಜೊತೆ ಮಾತನಾಡುತ್ತಾ ಕುಳಿತಿದ್ದ ವಸುಂಧರಾ ಸಾಮ್ರಾಟ್ ಬಂದಿದ್ದನ್ನು ನೋಡಿ, ಸರಿ ಸರಿ ನಮ್ಮ ಸಿರಿ, ಸಾಮ್ರಾಟ್ ಬಂದ, ಇನ್ಮೇಲೆ ನಿನ್ನ ಜೊತೆ ಸಾಮ್ರಾಟ್ ಇರ್ತಾನೆ, ನಾನು ರಾತ್ರಿಯ ಅಡುಗೆಗೆ ವ್ಯವಸ್ಥೆ ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಗೆ ಹೋಗಿದ್ದರು. ಸಾಮ್ರಾಟ್ ಒಳಗೆ ಬಂದವನೇ, ಸಿರಿ, ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಹೇಳಿದಾಗ ಇಷ್ಟು ಹೊತ್ತು ಮಲಗಿದ್ದವಳು ಎದ್ದು ಕೂರಲು ಹೋದಾಗ ದಿಂಬನ್ನು ಅವಳ ಬೆನ್ನ ಹಿಂದೆ ಇಟ್ಟು ಅವಳಿಗೆ ಕುಳಿತುಕೊಳ್ಳಲು ಸಹಾಯ ಮಾಡಿದನು ಸಾಮ್ರಾಟ್. ಹೇಳಿ ಸಾಮ್ರಾಟ್, ಏನು ಮಾತಾಡಬೇಕು? ಮಾವನ ಸಾವು ಸೂಸೈಡ್ ಅಲ್ಲ ಕೊಲೆ ಅನ್ನೋ ವಿಷಯನ ನೀನು ನನಗೆ ಯಾಕೆ ಹೇಳಲಿಲ್ಲ? ನನ್ನಿಂದ ಈ ವಿಷಯ ಮುಚ್ಚಿಡೋ ಅವಶ್ಯಕತೆಯಾದರೂ ಏನಿತ್ತು ಎಂದು ಗಂಭೀರವಾಗಿಯೇ ಪ್ರಶ್ನೆ ಮಾಡಿದನು. ಅದು ಸಾಮ್ರಾಟ್, ನಿಮ್ಮಿಂದ ಈ ವಿಷಯ ಮುಚ್ಚಿಡಬೇಕು ಅನ್ನೋ ಉದ್ದೇಶ ನನಗೆ ಇರಲಿಲ್ಲ ಎಂದವಳ ಮಾತಿಗೆ, ಮತ್ತ್ಯಾಕೆ ನನಗೆ ಹೇಳಿಲ್ಲ? ಕೆಲವೊಂದು ಬಾರಿ ನಿಮಗೆ ಹೇಳಬೇಕು ಅಂದುಕೊಂಡು ಬಂದಾಗಲೆಲ್ಲ ನಮ್ಮಿಬ್ಬರ ಮಧ್ಯೆ ಯಾವುದಾದರೂ ವಿಷಯಕ್ಕೆ ಮನಸ್ತಾಪ ಮೂಡುತ್ತಿತ್ತು. ಆಗೆಲ್ಲ ನೀವು ನಿನಗೆ ತಾಳಿ ಕಟ್ಟಿದ್ದೀನಿ ಅನ್ನೋದೊಂದನ್ನು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಮತ್ಯಾವ ಸಂಬಂಧನೂ ಇಲ್ಲ. ನನ್ನ ಜೀವನಕ್ಕೆ ನೀನು ತಲೆ ಹಾಕಬೇಡ, ನಿನ್ನ ಜೀವನ ನಿನಗೆ, ನನ್ನ ಜೀವನ ನನಗೆ ಎಂದು ರೂಢಾಗಿ ನನಗೆ ನೋವಾಗುವ ಹಾಗೆ ಹೇಳುತ್ತಿದ್ರಿ. ಆ ಸಮಯದಲ್ಲಿ ನನ್ನ ಅಪ್ಪನ ವಿಷಯ ಹೇಳಿದರೂ ಸಹ ನಿಮ್ಮಪ್ಪನ ಸಾವಿಗೆ ನಾನ್ಯಾಕೆ ಸಹಾಯ ಮಾಡಲಿ ಅಂತ ಹೇಳ್ತೀರೇನೋ ಅಂತ ಯೋಚನೆ ಮಾಡಿ ನಿಮಗೆ ಹೇಳಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ನಿಮಗೆ ನಿಮ್ಮ ಕೆಲಸಗಳ ಟೆನ್ಷನ್ನೇ ಜಾಸ್ತಿ ಇರುತ್ತೆ. ಇದರ ಮಧ್ಯೆ ನಾನು ಈ ವಿಷಯ ಹೇಳಿದರೂ ನೀವು ಅದನ್ನು ಸೀರಿಯಸ್ ಆಗಿ ತಗೋತೀರಾ ಅನ್ನೋ ನಂಬಿಕೆ ನನಗೆ ಇರಲಿಲ್ಲ, ಅದಕ್ಕೆ ಹೇಳಲಿಲ್ಲ ಎಂದು ಹೇಳಿದವಳ ಮಾತಿಗೆ ನಿಟ್ಟುಸಿರು ಬಿಟ್ಟಿದ್ದ ಸಾಮ್ರಾಟ್. ಅವನ ಆ ನಿಟ್ಟುಸಿರಿನ ಅರ್ಥ ಇಷ್ಟೇ, ಅವಳಿಗೆ ಅವಳ ಮನಸ್ಸಿನಲ್ಲಿ ಇರೋದನ್ನು ಹೇಳಿಕೊಳ್ಳೋಕೆ ಅವಳ ಗಂಡನಾಗಿ ನಾನೇ ಅವಕಾಶ ಮಾಡಿಕೊಟ್ಟಿಲ್ಲ ಎಂದು ತನ್ನ ಆ ರೀತಿಯ ನಡವಳಿಕೆಗೆ ತನ್ನನ್ನೇ ಬೈದುಕೊಂಡಿದ್ದ. ನನ್ನ ಆ ರೀತಿಯ ನಡವಳಿಕೆಗೆ ನಾನು ನಿನ್ನ ಹತ್ತಿರ ಸಾರಿ ಕೇಳ್ತೀನಿ ಸಿರಿ, ಮತ್ತೆ ನಿನ್ನ ಹತ್ತಿರ ಆ ರೀತಿಯೆಲ್ಲ ನಡೆದುಕೊಳ್ಳಲ್ಲ. ಇನ್ಮೇಲೆ ನೀನು ಯಾವ ವಿಷಯವನ್ನೇ ಆದರೂ ನನ್ನ ಹತ್ತಿರ ಮುಕ್ತವಾಗಿ ಹೇಳಿಕೊಳ್ಳಬಹುದು. ಓಕೆ, ಆ ವಿಷಯ ಬಿಡು. ಈಗ ಮೊದಲು ನನಗೆ ಒಂದು ವಿಷಯ ಕನ್ಫರ್ಮ್ ಮಾಡು. ಪೊಲೀಸರು ಅಷ್ಟು ಕಾನ್ಫಿಡೆಂಟ್ ಆಗಿ ಅದು ಕೊಲೆಯಲ್ಲ ಸೂಸೈಡ್ ಅನ್ನೋದನ್ನು ಪ್ರೂಫ್ ಸಮೇತ ಹೇಳಿದ ಮೇಲೂ ನಿನಗೆ ಇದು ಕೊಲೆ ಅನ್ನೋದು ಹೇಗೆ ಗೊತ್ತಾಯಿತು ಎಂದು ಕೇಳಿದ ಸಾಮ್ರಾಟ್. ಅದೇನಿಲ್ಲ ಸಾಮ್ರಾಟ್, ನನಗೆ ಅಮ್ಮ ಇಲ್ಲ, ಅಪ್ಪನೇ ಎಲ್ಲ ಆಗಿದ್ದರು. ಈಗಲೂ ಅಷ್ಟೇ, ನನಗೆ ನನ್ನ ಅಮ್ಮನ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಆದರೆ ಚಿಕ್ಕ ವಯಸ್ಸಿನಿಂದ ನನ್ನ ಅಪ್ಪನೇ ನನ್ನ ಪ್ರಪಂಚ ಆಗಿದ್ದರಿಂದ, ಜಾಸ್ತಿ ಅವರ ಜೊತೆಯಲ್ಲೇ ಇರುತ್ತಿದ್ದರಿಂದ ಅವರ ಪ್ರತಿಯೊಂದು ನಡೆ ನುಡಿಯ ಬಗ್ಗೆ ನನಗೆ ಗೊತ್ತು. ಯಾವ ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಮಾಡುತ್ತಾರೆ, ಅವರ ಥಿಂಕಿಂಗ್, ಥಾಟ್ಸ್ ಎಲ್ಲ ಎಂದರೆ ಎಲ್ಲದರ ಬಗ್ಗೆಯೂ ನನಗೆ ಚೆನ್ನಾಗಿ ಗೊತ್ತು. ಹಾಗಾಗಿಯೇ ಅವರು ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನೋದು ನನಗೆ ಕನ್ಫರ್ಮ್ ಆಗಿ ಗೊತ್ತಿತ್ತು. ಜೊತೆಗೆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗಳ ಮೇಲೇನೂ ನನಗೆ ನಂಬಿಕೆ ಇರಲಿಲ್ಲ. ಅದರಲ್ಲಿಯೂ ಅವರಿಗೆ ಕ್ಯಾನ್ಸರ್ ಇತ್ತು ಅಂದಿದ್ದು, ಜೊತೆಗೆ ಅದು ಮೀರಿ ಹೋಗಿ ಅದರ ನೋವನ್ನು ತಡೆಯೋಕೆ ಆಗದೆ ಕಂಠಪೂರ್ತಿ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ನಾನು ಒಪ್ಪಲು ಸಿದ್ಧ ಇರಲಿಲ್ಲ. ಇದೇ ಕಾರಣಕ್ಕೆ ನಾನು ಅಪ್ಪ ಸತ್ತ 2 ದಿನಕ್ಕೆಲ್ಲ ಅವರ ರೂಮನ್ನು ನೋಡೋಕೆ ಮನೆಗೆ ಹೋಗಿದ್ದೆ. ಅವತ್ತು ಮನೆಗೆ ಹೋಗಿ ಸೂಕ್ಷ್ಮವಾಗಿ ಗಮನಿಸಿದ ಮೇಲೆ ಎಂದು ಅಲ್ಲಿ ಅವಳಿಗೆ ಸಿಕ್ಕ 2 ಬೇರೆ ಬೇರೆ ಸಿಗರೇಟಿನ ತುಂಡುಗಳು, ನಂತರ ಜಯಪ್ರಕಾಶ್ಗೆ ಇರುವ ಫಸ್ಟ್ ಸ್ಟೇಜ್ ಕ್ಯಾನ್ಸರ್ ಬಗ್ಗೆ ಅವರನ್ನು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದ ಡಾಕ್ಟರ್ ಬಳಿ ವಿಚಾರಿಸಿದ ಬಗ್ಗೆ, ನಂತರ ಪೊಲೀಸ್ ಸ್ಟೇಷನ್ ಬಗ್ಗೆ, ಫೋರೆನ್ಸಿಕ್ ಡಾಕ್ಟರ್ ಬಗ್ಗೆ, ನಂತರ ರೂಪೇಶ್ ಬಗ್ಗೆ, ಅವನಿಗಿಂತ ಮೊದಲು ಕೆಲಸ ಮಾಡುತ್ತಿದ್ದ ವ್ಯಕ್ತಿ ಕೊಟ್ಟ ಇನ್ಫಾರ್ಮೇಷನ್ ಬಗ್ಗೆ, ನಂತರ ಆ ನಂಬರ್ ಟ್ರೇಸ್ ಮಾಡಿಸಿದ್ದು, ನಂತರ ತನಗೆ ಹೀಗೆ ಆಗಿದ್ದರ ಬಗ್ಗೆ ಎಲ್ಲವನ್ನೂ ಒಂದು ಬಿಡದೆ ಸಾಮ್ರಾಟ್ ಮುಂದೆ ಬಿಚ್ಚಿಟ್ಟವಳ ಕಣ್ಣುಗಳು ತನ್ನ ತಂದೆಯ ಸಾವನ್ನು ನೆನೆದು ಕೊಳವಾಗಿತ್ತು. ಸಾಮ್ರಾಟ್, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನನ್ನ ಅಪ್ಪ ಯಾರಿಗೂ ಸಹ ಕೇಡನ್ನು ಬಯಸಿದವರೇ ಅಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋರು. ಆದರೂ ಯಾಕೆ ಆ ದೇವರು ಅವರಿಗೆ ಅಂಥ ಸಾವು ಕೊಟ್ಟಿದ್ದು? ಅವರಿಗೆ ನನ್ನನ್ನು ಕಂಡ್ರೆ ತುಂಬ ಇಷ್ಟ ಗೊತ್ತಾ? ನಾನು ಬೆಳೆದು ಇಷ್ಟು ದೊಡ್ಡವಳಾಗಿದ್ದರೂ ಸಹ ನಾನು ಆಫೀಸ್ಗೆ ಲೇಟ್ ಆಯಿತು ಅಂತ ತಿಂಡಿ ಮಾಡದೆ ಹಾಗೆ ಹೋಗ್ತೀನಿ ಅಂತ ನಾನು ರೆಡಿ ಆಗ್ತಾ ಇದ್ದರೆ ನನ್ನ ಹಿಂದೆ ಮುಂದೆನೇ ಸುತ್ತುತ್ತಾ ಕೈ ತುತ್ತು ಕೊಡೋರು ಗೊತ್ತಾ ಎಂದು ತನ್ನ ಅಪ್ಪನನ್ನು ನೆನೆದು ಬಿಕ್ಕಳಿಸಿದಳು. ನಂತರ ಅವರು ಸಾಯುವಾಗ ನನ್ನನ್ನು ನೆನೆಸಿಕೊಂಡು ಅವರಿಗೆಷ್ಟು ನೋವಾಗಿರುತ್ತೆ ಅಲ್ವಾ ಸಾಮ್ರಾಟ್? ಪಾಪ ಅವರು ಸಾಯುವ ಕಡೆ ಕ್ಷಣದಲ್ಲೂ ಅವರು ನನ್ನನ್ನೇ ನೆನೆಸಿಕೊಂಡಿರುತ್ತಾರೆ. ಅವರನ್ನು ನಾನು ನೋಡೋದಾಗಿರಲಿ, ಕೊನೆ ಪಕ್ಷ ಅವರ ಜೊತೆ ಕಡೆಯದಾಗಿ ಮಾತನಾಡುವ ಅವಕಾಶ ಸಹ ಸಿಗಲಿಲ್ಲ ನನಗೆ ಎಂದು ತನ್ನ ಅಳುವನ್ನು ಜೋರು ಮಾಡಿದಾಗ ಕೂಡಲೇ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡಿದ್ದ ಸಾಮ್ರಾಟ್. ನಾನು ಆ ಕೊಲೆಗಾರರನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಸಾಮ್ರಾಟ್. ನನ್ನ ಅಪ್ಪನ ಸಾವಿಗೆ ನ್ಯಾಯ ಕೊಡಿಸೋವರೆಗೂ ನಾನು ಅವನನ್ನು ಹುಡುಕೋದನ್ನು ನಿಲ್ಲಿಸಲ್ಲ ಸಾಮ್ರಾಟ್. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಹುಡುಕೇ ಹುಡುಕುತ್ತೀನಿ ಎಂದು ಅವನ ಎದೆಗೆ ಒರಗಿದ ರೀತಿಯಲ್ಲಿಯೇ ಹೇಳುತ್ತಿದ್ದಳು. ಸಿರಿ, ಪ್ಲೀಸ್ ಅಳು ನಿಲ್ಲಿಸು. ನೀನು ಅಳೋದನ್ನು ನನ್ನಿಂದ ಸಹಿಸಲು ಆಗಲ್ಲ. ನೀನು ಕಲೆಕ್ಟ್ ಮಾಡಿರುವ ಇನ್ಫಾರ್ಮೇಷನ್ನೆಲ್ಲ ಪೊಲೀಸ್ಗೆ ಕೊಟ್ಟು ಕೊಲೆಗಾರನನ್ನು ಹುಡುಕಿಸೋಣ ಅಂದ್ಕೊಂಡಿದ್ದೆ. ಆದರೆ ನೀನು ಹೇಳೋದು ನೋಡಿದರೆ ಇದರಲ್ಲಿ ಪೊಲೀಸರು ಸಹ ಶಾಮೀಲ್ ಆಗಿದ್ದಾರೆ ಅನ್ನೋದು ಅರ್ಥ ಆಗ್ತಿದೆ ಎಂದು ಹೇಳುತ್ತಿದ್ದ ಸಾಮ್ರಾಟ್ ಮಾತನ್ನು ಅರ್ಧಕ್ಕೆ ತಡೆಯುವಂತೆ, ಹೌದು ಸಾಮ್ರಾಟ್, ಇದಕ್ಕೆ ಪೊಲೀಸರ ಸಪೋರ್ಟ್ ಕೂಡ ಇದೆ. ನಾವೇನಾದರೂ ಆ ಡೀಟೇಲ್ಸ್ನೆಲ್ಲ ಅವರಿಗೆ ಕೊಟ್ಟರೆ ಅದನ್ನು ಆ ಕೊಲೆಗಾರನಿಗೆ ಅವುಗಳನ್ನು ಕೊಟ್ಟು ಎಚ್ಚರಿಸೋ ಸಾಧ್ಯತೆ ಇದೆ ಎಂದು ಹೇಳಿದವಳ ಮಾತಿನಲ್ಲಿ ಆತಂಕವಿತ್ತು. ಆ ಸಿರಿ, ನಾನು ಅದನ್ನೇ ಹೇಳೋಕೆ ಬಂದೆ. ನನಗನ್ನಿಸೋ ಪ್ರಕಾರ ಇದರ ಹಿಂದೆ ಯಾವುದೋ ದೊಡ್ಡ ಕೈಯೇ ಇದೆ ಅನಿಸುತ್ತೆ ಎಂದವನು ನಂತರ.
ಸಿರಿ, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ ಎಂದು ಹೇಳಿದವನ ಮಾತು ದೃಢವಾಗಿತ್ತು. ಏನು? ಸೂಸೈಡ್ ಅಂತ ಕ್ಲೋಸ್ ಆಗಿರೋ ಈ ಕೇಸ್ನ ಮತ್ತೆ ರೀ ಓಪನ್ ಮಾಡಿಸಿ ಇದನ್ನು ಸಿಬಿಐಗೆ ಒಪ್ಪಿಸಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದು ಹೇಳಿದವನ ಮಾತಿಗೆ ಅವನ ಎದೆಗೂಡಿನಿಂದ ಹಿಂದೆ ಸರಿದು ಸಾಮ್ರಾಟ್ ಮುಖವನ್ನೇ ದಿಟ್ಟಿಸಿ ನೋಡಿದಳು. ಹಾಗೆ ಕೆನ್ನೆ ಮೇಲೆ ಹರಿದಿರುವ ಅವಳ ಕಣ್ಣೀರನ್ನು ಒರೆಸಿದವನು, ಹೌದು ಸಿರಿ, ಈ ಕೇಸ್ನ ನಾವು ಸಿಬಿಐಗೆ ಒಪ್ಪಿಸೋಣ. ಅವರಿಂದ ಮಾತ್ರ ಇದನ್ನು ಸಾಲ್ವ್ ಮಾಡೋಕೆ ಸಾಧ್ಯ. ಇದರ ಜೊತೆಗೆ ಇನ್ಮುಂದೆ ನೀನು ಈ ವಿಷಯಕ್ಕೆ ತಲೆ ಹಾಕಬೇಡ. ಕೊಲೆಗಾರ ಯಾರು ಅನ್ನೋದನ್ನ ಕಂಡು ಹಿಡಿದು ಅವನನ್ನು ನಿನ್ನ ಮುಂದೆ ನಿಲ್ಲಿಸುವ ಜವಾಬ್ದಾರಿ ನನ್ನದು, ಆಯ್ತಾ? ಈ ಸಾಮ್ರಾಟ್ ಮಾತಿನ ಮೇಲೆ ನಿನಗೆ ನಂಬಿಕೆ ಇದೆ ಅಲ್ವಾ ಎಂದು ಪ್ರಶ್ನಿಸಿದವನ ಮಾತಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿ ಪುನಃ ಅವನನ್ನು ತಬ್ಬಿ ಅವನ ಎದೆಗೂಡಿನಲ್ಲಿ ತಲೆ ಇಟ್ಟವಳ ಮನಸ್ಸು ಸ್ವಲ್ಪ ಮಟ್ಟಿಗೆ ಸಮಾಧಾನವಾಗುವುದರ ಜೊತೆಗೆ ಹಗುರವಾದ ಹಾಗೆಯೂ ಇತ್ತು. ಎದೆಯ ಮೇಲಿನ ಭಾರವನ್ನು ಇಳಿಸಿದ ಅನುಭವವಾಯಿತು. ಅವನು ಸಹ ಅವಳನ್ನು ಬಳಸಿ ಅವಳ ನೊಸಲಿಗೆ ಮುತ್ತು ಕೊಟ್ಟಿದ್ದ.